ಇನ್ನೊಂದು ಕಡೆ ನಿನ್ನೆ ಕಲಬುರಗಿ RSS ನಾಯಕರ ಜೊತೆಯಲ್ಲಿ AG Shashikiran Shetty ಅವರು ಸಭೆಯನ್ನು ನಡೆಸಿದ್ರು. ಚಿತ್ತಾಪುರ ಪಥಸಂಚಲನದ ವಿಚಾರವಾಗಿ ಪಥಸಂಚಲನವನ್ನ ಕೂಡ ನಡೆಸಿದ್ರು. AG ಕಚೇರಿಯಲ್ಲಿ ಸಭೆ ನಡೆಸಿದ್ರು. ಅರ್ಜಿದಾರರೊಂದಿಗೆ ಮಾಹಿತಿಯನ್ನ ಕೂಡ ಪಡೆದುಕೊಂಡಿದ್ರು, ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ರು AG Shashikiran Shetty ಅವರು. ಹೈಕೋರ್ಟ್ ವಿಚಾರಣೆ ವೇಳೆ ಅವರು ದಾಖಲು ಮಾಡಿಕೊಂಡಿರುವಂತಹ ವರದಿಯನ್ನ ನೀಡ್ತಾರೆ. RSS ನ ಪರವಾಗಿ ಸಲ್ಲಿಸಿದಂತ ಅರ್ಜಿದಾರರು ಮುಖಂಡರ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ಕೋರ್ಟ್ ಸೂಚನೆ ಕೊಟ್ಟಂತ ಹಿನ್ನೆಲೆಯಲ್ಲಿ ಅವರ ಹೇಳಿಕೆಯನ್ನ ದಾಖಲು ಮಾಡಿಕೊಂಡಿದ್ರು. ಇದನ್ನ ನಾಳೆ ಹೈಕೋರ್ಟ್ನಲ್ಲಿ ನಡೆಯುವಂತ ವಿಚಾರಣೆಯ ಸಂದರ್ಭದಲ್ಲಿ ನಿನ್ನೆ ದಾಖಲು ಮಾಡಿಕೊಂಡಂತ ವರದಿಯನ್ನ ಸಬ್ಮಿಟ್ ಮಾಡ್ತಾರೆ. ಆ ಮೂಲಕ ನಾಳೆ AG ಅವರು ಕೊಡುವಂತಹ ವರದಿ ಕೂಡ ಆಧರಿಸಿ ಕೋರ್ಟ್ ಒಂದಷ್ಟು ನಿರ್ಧಾರವನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಇದೆ. ಆ ಮೂಲಕ ಚಿತ್ತಾಪುರದಲ್ಲಿ RSS parade ನಡೆಯುತ್ತಾ ಇಲ್ವಾ, AG Shashikiran Shetty ಅವರು ಕೊಡುವಂತಹ ವರದಿಯನ್ನ ಆಧರಿಸಿ ಹೈಕೋರ್ಟ್ ತೀರ್ಮಾನವನ್ನ ತೆಗೆದುಕೊಳ್ಳುತ್ತಾ ಅನ್ನೋದು ಕೂಡ ತೀವ್ರ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ನೋಡ್ಬೇಕು, RSS ಗೆ ಅಂಕುಶವನ್ನ ಹಾಕಬೇಕು ಅಂದುಕೊಂಡಿರುವಂತಹ ರಾಜ್ಯ ಸರ್ಕಾರಕ್ಕೆ ಹಿನ್ನಡೆ ಅಂತೂ ಆಗಿದೆ. ಮತ್ತಷ್ಟು ನಮ್ಮೊಂದಿಗೆ ಈಗ ಹಿರಿಯ ವಕೀಲರಾಗಿರುವಂತಹ ಸುನಿಲ್ ಕುಮಾರ್ ಅವರು ಸಂಪರ್ಕದಲ್ಲಿದ್ದಾರೆ. ಸುನಿಲ್ ಕುಮಾರ್ ಅವರು ನಮಸ್ಕಾರ.
ನಮಸ್ತೆ ನಾಗೇಂದ್ರ, ಹೇಳಿ.
ಈಗ ಒಂದು ರೀತಿಯಲ್ಲಿ ಹೈಕೋರ್ಟ್ ಒಂದು ರೀತಿಯಲ್ಲಿ ಶಾಕ್ ಮೇಲೆ ಶಾಕ್ ಅನ್ನ ಕೊಡ್ತಾ ಇದೆ ಅಂತಂದ್ರು ಕೂಡ ತಪ್ಪಾಗೋದಿಲ್ಲ. ಯಾಕಂದ್ರೆ ಇವತ್ತು ಅರ್ಜಿಯನ್ನ ತಿರಸ್ಕಾರ ಮಾಡಿದೆ ಕೋರ್ಟ್. ತಮ್ಮ ಮೊದಲ ಪ್ರತಿಕ್ರಿಯೆ ಸುನಿಲ್ ಕುಮಾರ್ ಅವರು.
ಒಂದು ಇದು ರಾಜ್ಯ ಸರ್ಕಾರಕ್ಕೆ ಒಂದು ಎಲ್ಲೋ ಒಂದ್ ಕಡೆ ತಾತ್ಕಾಲಿಕವಾಗಿ ಒಂದು ಹಿನ್ನಡೆ ಆಗಿದೆ, ಖಂಡಿತವಾಗ್ಲೂ ಒಂದು ಹಿನ್ನಡೆ ಅನ್ಕೋಬೇಕು ನಾವು. ಯಾಕಂದ್ರೆ ಆಲ್ರೆಡಿ ಸಿಂಗಲ್ ಬೆಂಚ್ ಮುಂದೆ ನ್ಯಾಯಾಧೀಶರು ಒಂದು ಇಂಟ್ರಿಮ್ ಆರ್ಡರ್ ಕೊಟ್ಟ ನಂತರ ಅವ್ರಿಗೆ ಅದನ್ನ ಚಾಲೆಂಜ್ ಮಾಡಿ ಅದೇ ನ್ಯಾಯಾಧೀಶರ ಮುಂದೆ ರಿಕ್ವೆಸ್ಟ್ ಮಾಡಿಕೊಂಡು ವೆಕೆಟಿಂಗ್ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಒಂದು ಅವಕಾಶ ಇತ್ತು. ಬಟ್ ತಪ್ಪು ಕಾನೂನು ಮಾಹಿತಿ ಅಥವಾ ತಪ್ಪು ಕಾನೂನು ಸಲಹೆ ಮುಖಾಂತರ ಅದನ್ನ ಪ್ರತಿಷ್ಠೆಯಾಗಿ ತಗೊಂಡು ಚಾಲೆಂಜ್ ಮಾಡಿ ಬೇರೆ ಡಬಲ್ ಬೆಂಚ್ ಹೋಗ್ತೀವಿ, ವೆಕೆಟ್ ಮಾಡ್ತೀವಿ ಅಂತ ಹೋದಂಥದ್ದು ಮೊದಲನೇ ತಪ್ಪು.
ಹ್ಮ್
ಹಾಗಾಗಿ ಅಲ್ಲಿ ಡಬಲ್ ಬೆಂಚ್ ಏನು ಅಭಿಪ್ರಾಯ ಪಟ್ಟಿದೆ ಅಂದ್ರೆ, ಆಲ್ರೆಡಿ ಸಿಂಗಲ್ ಜಡ್ಜ್ ಯಾರಿದ್ದಾರೋ ಅವ್ರ ಮುಂದೆ ಆಲ್ರೆಡಿ ವಿಚಾರಣೆ ಪೀಠದಲ್ಲಿ ಆಲ್ರೆಡಿ ಇದೆ.
ಹ್ಮ್
ಈ ಕೇಸ್ ಅಂತೂ ಇನ್ನೂ ಮುಕ್ತಾಯ ಆಗಿಲ್ಲ ಮತ್ತು ಸಂವಿಧಾನದ ಅನೇಕ ಅಂಶಗಳ ಬಗ್ಗೆ ಇಲ್ಲಿ ಚರ್ಚೆ ಆಗಿದೆ. ಈಗ ಪ್ರತಿಯೊಬ್ಬ ಸಾರ್ವಜನಿಕರ ಮೂಲಭೂತ ಹಕ್ಕು ಎಲ್ಲೋ ಒಂದ್ ಕಡೆ ಅಸೆಂಬ್ಲಿಗೆ ಸೇರುವಂತದ್ದು, ಸಣ್ಣ ಸಣ್ಣ ಆರ್ಗನೈಸೇಷನ್ ಮಾಡುವಂಥದ್ದು, ಅದನ್ನೆಲ್ಲವೂ ಕೂಡ ಕಾನೂನು ಬಾಹಿರ ಅನ್ಬಿಟ್ರೆ ಸಂವಿಧಾನ ಕೊಟ್ಟಂತ ಹಕ್ಕುಗಳ ಉಲ್ಲಂಘನೆ ಆಗ್ತದೆ. ಅದ್ರ ಬಗ್ಗೆ ಸುದೀರ್ಘವಾಗಿ ವಾದ ಮಂಡನೆ ಎಲ್ಲೂ ಆಗಿಲ್ಲ. ಆದ್ರೂ ಕೂಡ ನಿಮ್ಗೆ ಯಾಕೆ ಇಷ್ಟ ಆತುರ, ಇದು ಯಾಕೆ ವೈಯಕ್ತಿಕವಾಗಿ ತಗೊಂಡು ನೀವು ಡಿವಿಷನ್ ಬೆಂಚ್ ಬಂದಿದ್ದೀರಿ ಅಂತ ಡಿವಿಷನ್ ಬೆಂಚ್ ಅಬ್ಸರ್ವ್ ಮಾಡಿರುವಂತದ್ದು ಎಲ್ಲೂ ನಮ್ಮ ರಾಜ್ಯ ಸರ್ಕಾರಕ್ಕೆ ಖಂಡಿತವಾಗ್ಲೂ ಹಿನ್ನಡೆ ಆಗಿದೆ.
ಹ್ಮ್ ಹ್ಮ್ ಅಂದ್ರೆ ಈಗ ವಿಭಾಗೀಯ ಪೀಠ ತೆಗೆದುಕೊಂಡಂತ ಈ ಒಂದು ನಿರ್ಧಾರ ರಾಜ್ಯ ಸರ್ಕಾರಕ್ಕೆ ಹಿನ್ನಡೆ ಆಗಿದ್ರು ಕೂಡ ರಾಜ್ಯ ಸರ್ಕಾರ ಈಗ ಈ ವಿಚಾರದಲ್ಲಿ ಮುಂದಿನ ದಿನದಲ್ಲಿ ಮತ್ತೊಮ್ಮೆ ಕಾನೂನಾತ್ಮಕವಾದಂತ ಸಮರಕ್ಕೆ ಮುಂದುವರಿಸುವಂತ ಆಪ್ಷನ್ಗಳು ಇದೆಯಾ?
ಖಂಡಿತ ಖಂಡಿತ ಇದೆ. ಈಗ ವಿಭಾಗೀಯ ಪೀಠ ಏನು ಕೊಟ್ಟ ಆದೇಶ ಕೊಟ್ಟಿದೆಯೋ ಆ ಆದೇಶನ ಗೌರವಿಸಿ ಮತ್ತೆ ಸಿಂಗಲ್ ಜಡ್ಜ್ ಯಾರಿದಾರೋ, ಯಾರು ನ್ಯಾಯಮೂರ್ತಿಗಳು ಸಿಂಗಲ್ ಜಡ್ಜ್ ಯಾರು ಆದೇಶ ಕೊಟ್ಟಿದ್ರು ಅವ್ರ ಮುಂದೆ ಹೋಗಿ ಅಪ್ಲಿಕೇಶನ್ ಹಾಕೊಂಡು ಈ ತರ ವಿಭಾಗೀಯ ಪೀಠ ಹೇಳಿದೆ, ನಾವು ನಿಮ್ಮ ಮುಂದೆ ಮತ್ತೊಂದ್ಸಲ ಬಂದಿದ್ದೀವಿ, ದಯವಿಟ್ಟು ಇದನ್ನ ನೀವು ಸ್ಟೇ ಮಾಡಬೇಡಿ, ವೆಕೇಟ್ ಮಾಡಿ ಅಂತ ಅಲ್ಲೂ ಕೇಳ್ಬೋದು. ಅಥವಾ ಇಲ್ಲ ನಾವು ಸುಪ್ರೀಂ ಕೋರ್ಟ್ಗೂ ಹೋಗ್ತೀವಿ ಅನ್ನೋದಾದ್ರೆ ಖಂಡಿತವಾಗ್ಲೂ ವಿಭಾಗೀಯ ಪೀಠದ ಆದೇಶದ ಮೇಲೆ ಚಾಲೆಂಜ್ ಮಾಡ್ಕೊಂಡು ಸುಪ್ರೀಂ ಕೋರ್ಟ್ ಕೂಡ ಹೋಗ್ಬೋದು. ಎರಡು ಆಯ್ಕೆ ಕೂಡ ರಾಜ್ಯ ಸರ್ಕಾರಕ್ಕೆ ಇರುತ್ತೆ.
Okay okay, thank you so much Sunil Kumar sir.
Thank you.
ಇನ್ನೊಂದು ಕಡೆ ನಿನ್ನೆ ಕಲಬುರಗಿ RSS ನಾಯಕರ ಜೊತೆಯಲ್ಲಿ AG Shashikiran Shetty ಅವರು ಸಭೆಯನ್ನು ನಡೆಸಿದ್ರು. ಚಿತ್ತಾಪುರ ಪಥಸಂಚಲನದ ವಿಚಾರವಾಗಿ ಪಥಸಂಚಲನವನ್ನ ಕೂಡ ನಡೆಸಿದ್ರು. AG ಕಚೇರಿಯಲ್ಲಿ ಸಭೆ ನಡೆಸಿದ್ರು. ಅರ್ಜಿದಾರರೊಂದಿಗೆ ಮಾಹಿತಿಯನ್ನ ಕೂಡ ಪಡೆದುಕೊಂಡಿದ್ರು, ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ರು AG Shashikiran Shetty ಅವರು. ಹೈಕೋರ್ಟ್ ವಿಚಾರಣೆ ವೇಳೆ ಅವರು ದಾಖಲು ಮಾಡಿಕೊಂಡಿರುವಂತಹ ವರದಿಯನ್ನ ನೀಡ್ತಾರೆ. RSS ನ ಪರವಾಗಿ ಸಲ್ಲಿಸಿದಂತ ಅರ್ಜಿದಾರರು ಮುಖಂಡರ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ಕೋರ್ಟ್ ಸೂಚನೆ ಕೊಟ್ಟಂತ ಹಿನ್ನೆಲೆಯಲ್ಲಿ ಅವರ ಹೇಳಿಕೆಯನ್ನ ದಾಖಲು ಮಾಡಿಕೊಂಡಿದ್ರು. ಇದನ್ನ ನಾಳೆ ಹೈಕೋರ್ಟ್ನಲ್ಲಿ ನಡೆಯುವಂತ ವಿಚಾರಣೆಯ ಸಂದರ್ಭದಲ್ಲಿ ನಿನ್ನೆ ದಾಖಲು ಮಾಡಿಕೊಂಡಂತ ವರದಿಯನ್ನ ಸಬ್ಮಿಟ್ ಮಾಡ್ತಾರೆ. ಆ ಮೂಲಕ ನಾಳೆ AG ಅವರು ಕೊಡುವಂತಹ ವರದಿ ಕೂಡ ಆಧರಿಸಿ ಕೋರ್ಟ್ ಒಂದಷ್ಟು ನಿರ್ಧಾರವನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಇದೆ. ಆ ಮೂಲಕ ಚಿತ್ತಾಪುರದಲ್ಲಿ RSS parade ನಡೆಯುತ್ತಾ ಇಲ್ವಾ, AG Shashikiran Shetty ಅವರು ಕೊಡುವಂತಹ ವರದಿಯನ್ನ ಆಧರಿಸಿ ಹೈಕೋರ್ಟ್ ತೀರ್ಮಾನವನ್ನ ತೆಗೆದುಕೊಳ್ಳುತ್ತಾ ಅನ್ನೋದು ಕೂಡ ತೀವ್ರ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ನೋಡ್ಬೇಕು, RSS ಗೆ ಅಂಕುಶವನ್ನ ಹಾಕಬೇಕು ಅಂದುಕೊಂಡಿರುವಂತಹ ರಾಜ್ಯ ಸರ್ಕಾರಕ್ಕೆ ಹಿನ್ನಡೆ ಅಂತೂ ಆಗಿದೆ. ಮತ್ತಷ್ಟು ನಮ್ಮೊಂದಿಗೆ ಈಗ ಹಿರಿಯ ವಕೀಲರಾಗಿರುವಂತಹ ಸುನಿಲ್ ಕುಮಾರ್ ಅವರು ಸಂಪರ್ಕದಲ್ಲಿದ್ದಾರೆ. ಸುನಿಲ್ ಕುಮಾರ್ ಅವರು ನಮಸ್ಕಾರ.
ನಮಸ್ತೆ ನಾಗೇಂದ್ರ ಹೇಳಿ.
ಈಗ ಒಂದು ರೀತಿಯಲ್ಲಿ ಹೈಕೋರ್ಟ್ ಒಂದು ರೀತಿಯಲ್ಲಿ ಶಾಕ್ ಮೇಲೆ ಶಾಕ್ ಅನ್ನ ಕೊಡ್ತಾ ಇದೆ ಅಂತಂದ್ರು ಕೂಡ ತಪ್ಪಾಗೋದಿಲ್ಲ. ಯಾಕಂದ್ರೆ ಇವತ್ತು ಅರ್ಜಿಯನ್ನ ತಿರಸ್ಕಾರ ಮಾಡಿದೆ ಕೋರ್ಟ್. ತಮ್ಮ ಮೊದಲ ಪ್ರತಿಕ್ರಿಯೆ ಸುನಿಲ್ ಕುಮಾರ್ ಅವರು.
ಒಂದು ಇದು ರಾಜ್ಯ ಸರ್ಕಾರಕ್ಕೆ ಒಂದು ಎಲ್ಲೋ ಒಂದ್ ಕಡೆ ತಾತ್ಕಾಲಿಕವಾಗಿ ಒಂದು ಹಿನ್ನಡೆ ಆಗಿದೆ, ಖಂಡಿತವಾಗ್ಲೂ ಒಂದು ಹಿನ್ನಡೆ ಅನ್ಕೋಬೇಕು ನಾವು. ಯಾಕಂದ್ರೆ ಆಲ್ರೆಡಿ ಸಿಂಗಲ್ ಬೆಂಚ್ ಮುಂದೆ ನ್ಯಾಯಾಧೀಶರು ಒಂದು ಇಂಟ್ರಿಮ್ ಆರ್ಡರ್ ಕೊಟ್ಟ ನಂತರ ಅವ್ರಿಗೆ ಅದನ್ನ ಚಾಲೆಂಜ್ ಮಾಡಿ ಅದೇ ನ್ಯಾಯಾಧೀಶರ ಮುಂದೆ ರಿಕ್ವೆಸ್ಟ್ ಮಾಡಿಕೊಂಡು ವೆಕೇಟಿಂಗ್ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಒಂದು ಅವಕಾಶ ಇತ್ತು. ಬಟ್ ತಪ್ಪು ಕಾನೂನು ಮಾಹಿತಿ ಅಥವಾ ತಪ್ಪು ಕಾನೂನು ಸಲಹೆ ಮುಖಾಂತರ ಅದನ್ನ ಪ್ರತಿಷ್ಠೆಯಾಗಿ ತಗೊಂಡು ಚಾಲೆಂಜ್ ಮಾಡಿ ಬೇರೆ ಡಬಲ್ ಬೆಂಚ್ಗೆ ಹೋಗ್ತೀವಿ, ವೆಕೇಟ್ ಮಾಡ್ತೀವಿ ಅಂತ ಹೋದಂಥದ್ದು ಮೊದಲನೇ ತಪ್ಪು.
ಹಾಗಾಗಿ ಅಲ್ಲಿ ಡಬಲ್ ಬೆಂಚ್ ಏನು ಅಭಿಪ್ರಾಯ ಪಟ್ಟಿದೆ ಅಂದ್ರೆ, ಆಲ್ರೆಡಿ ಸಿಂಗಲ್ ಜಡ್ಜ್ ಯಾರಿದಾರೋ ಅವ್ರ ಮುಂದೆ ಆಲ್ರೆಡಿ ವಿಚಾರಣೆ ಪೀಠದಲ್ಲಿ ಆಲ್ರೆಡಿ ಇದೆ. ಈ ಕೇಸ್ ಅಂತೂ ಇನ್ನೂ ಮುಕ್ತಾಯ ಆಗಿಲ್ಲ ಮತ್ತು ಸಂವಿಧಾನದ ಅನೇಕ ಅಂಶಗಳ ಬಗ್ಗೆ ಇಲ್ಲಿ ಚರ್ಚೆ ಆಗಿದೆ. ಈಗ ಪ್ರತಿಯೊಬ್ಬ ಸಾರ್ವಜನಿಕರ ಮೂಲಭೂತ ಹಕ್ಕು ಎಲ್ಲೋ ಒಂದ್ ಕಡೆ ಅಸೆಂಬ್ಲಿಗೆ ಸೇರುವಂತದ್ದು, ಸಣ್ಣ ಸಣ್ಣ ಆರ್ಗನೈಸೇಷನ್ ಮಾಡುವಂಥದ್ದು, ಅದನ್ನೆಲ್ಲವೂ ಕೂಡ ಕಾನೂನು ಬಾಹಿರ ಅನ್ಬಿಟ್ರೆ ಸಂವಿಧಾನ ಕೊಟ್ಟಂತ ಹಕ್ಕುಗಳ ಉಲ್ಲಂಘನೆ ಆಗ್ತದೆ. ಅದ್ರ ಬಗ್ಗೆ ಸುದೀರ್ಘವಾಗಿ ವಾದ ಮಂಡನೆ ಎಲ್ಲೂ ಆಗಿಲ್ಲ. ಆದ್ರೂ ಕೂಡ ನಿಮ್ಗೆ ಯಾಕೆ ಇಷ್ಟು ಆತುರ, ಇದು ಯಾಕೆ ವೈಯಕ್ತಿಕವಾಗಿ ತಗೊಂಡು ನೀವು ಡಿವಿಷನ್ ಬೆಂಚ್ ಬಂದಿದ್ದೀರಿ ಅಂತ ಡಿವಿಷನ್ ಬೆಂಚ್ ಅಬ್ಸರ್ವ್ ಮಾಡಿರುವಂತದ್ದು ಎಲ್ಲೋ ನಮ್ಮ ರಾಜ್ಯ ಸರ್ಕಾರಕ್ಕೆ ಖಂಡಿತವಾಗ್ಲೂ ಹಿನ್ನಡೆ ಆಗಿದೆ.
ಅಂದ್ರೆ ಈಗ ವಿಭಾಗೀಯ ಪೀಠ ತೆಗೆದುಕೊಂಡಂತ ಈ ಒಂದು ನಿರ್ಧಾರ ರಾಜ್ಯ ಸರ್ಕಾರಕ್ಕೆ ಹಿನ್ನಡೆ ಆಗಿದ್ರು ಕೂಡ ರಾಜ್ಯ ಸರ್ಕಾರ ಈಗ ಈ ವಿಚಾರದಲ್ಲಿ ಮುಂದಿನ ದಿನದಲ್ಲಿ ಮತ್ತೊಮ್ಮೆ ಕಾನೂನಾತ್ಮಕವಾದಂತ ಸಮರಕ್ಕೆ ಮುಂದುವರಿಸುವಂತ ಆಪ್ಷನ್ಗಳು ಇದೆಯಾ?
ಖಂಡಿತ ಖಂಡಿತ ಇದೆ. ಈಗ ವಿಭಾಗೀಯ ಪೀಠ ಏನು ಕೊಟ್ಟ ಆದೇಶ ಕೊಟ್ಟಿದೆಯೋ ಆ ಆದೇಶನ ಗೌರವಿಸಿ ಮತ್ತೆ ಸಿಂಗಲ್ ಜಡ್ಜ್ ಯಾರಿದಾರೋ, ಯಾರು ನ್ಯಾಯಮೂರ್ತಿಗಳು ಸಿಂಗಲ್ ಜಡ್ಜ್ ಯಾರು ಆದೇಶ ಕೊಟ್ಟಿದ್ರು ಅವ್ರ ಮುಂದೆ ಹೋಗಿ ಅಪ್ಲಿಕೇಶನ್ ಹಾಕೊಂಡು ಈ ತರ ವಿಭಾಗೀಯ ಪೀಠ ಹೇಳಿದೆ, ನಾವು ನಿಮ್ಮ ಮುಂದೆ ಮತ್ತೊಂದ್ಸಲ ಬಂದಿದ್ದೀವಿ, ದಯವಿಟ್ಟು ಇದನ್ನ ನೀವು ಸ್ಟೇ ಮಾಡಬೇಡಿ, ವೆಕೇಟ್ ಮಾಡಿ ಅಂತ ಅಲ್ಲೂ ಕೇಳ್ಬೋದು. ಅಥವಾ ಇಲ್ಲ ನಾವು ಸುಪ್ರೀಂ ಕೋರ್ಟ್ಗೂ ಹೋಗ್ತೀವಿ ಅನ್ನೋದಾದ್ರೆ ಖಂಡಿತವಾಗ್ಲೂ ವಿಭಾಗೀಯ ಪೀಠದ ಆದೇಶದ ಮೇಲೆ ಚಾಲೆಂಜ್ ಮಾಡ್ಕೊಂಡು ಸುಪ್ರೀಂ ಕೋರ್ಟ್ ಕೂಡ ಹೋಗ್ಬೋದು. ಎರಡು ಆಯ್ಕೆ ಕೂಡ ರಾಜ್ಯ ಸರ್ಕಾರಕ್ಕೆ ಇರುತ್ತೆ.
Okay okay, thank you so much Sunil Kumar sir.
Thank you.
ಇನ್ನೊಂದು ಕಡೆ ನಿನ್ನೆ ಕಲಬುರಗಿ RSS ನಾಯಕರ ಜೊತೆಯಲ್ಲಿ AG Shashikiran Shetty ಅವರು ಸಭೆಯನ್ನು ನಡೆಸಿದ್ರು. ಚಿತ್ತಾಪುರ ಪಥಸಂಚಲನದ ವಿಚಾರವಾಗಿ ಪಥಸಂಚಲನವನ್ನ ಕೂಡ ನಡೆಸಿದ್ರು. AG ಕಚೇರಿಯಲ್ಲಿ ಸಭೆ ನಡೆಸಿದ್ರು. ಅರ್ಜಿದಾರರೊಂದಿಗೆ ಮಾಹಿತಿಯನ್ನ ಕೂಡ ಪಡೆದುಕೊಂಡಿದ್ರು, ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ರು AG Shashikiran Shetty ಅವರು. ಹೈಕೋರ್ಟ್ ವಿಚಾರಣೆ ವೇಳೆ ಅವರು ದಾಖಲು ಮಾಡಿಕೊಂಡಿರುವಂತಹ ವರದಿಯನ್ನ ನೀಡ್ತಾರೆ. RSS ನ ಪರವಾಗಿ ಸಲ್ಲಿಸಿದಂತ ಅರ್ಜಿದಾರರು ಮುಖಂಡರ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ಕೋರ್ಟ್ ಸೂಚನೆ ಕೊಟ್ಟಂತ ಹಿನ್ನೆಲೆಯಲ್ಲಿ ಅವರ ಹೇಳಿಕೆಯನ್ನ ದಾಖಲು ಮಾಡಿಕೊಂಡಿದ್ರು. ಇದನ್ನ ನಾಳೆ ಹೈಕೋರ್ಟ್ನಲ್ಲಿ ನಡೆಯುವಂತ ವಿಚಾರಣೆಯ ಸಂದರ್ಭದಲ್ಲಿ ನಿನ್ನೆ ದಾಖಲು ಮಾಡಿಕೊಂಡಂತ ವರದಿಯನ್ನ ಸಬ್ಮಿಟ್ ಮಾಡ್ತಾರೆ. ಆ ಮೂಲಕ ನಾಳೆ AG ಅವರು ಕೊಡುವಂತಹ ವರದಿ ಕೂಡ ಆಧರಿಸಿ ಕೋರ್ಟ್ ಒಂದಷ್ಟು ನಿರ್ಧಾರವನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಇದೆ. ಆ ಮೂಲಕ ಚಿತ್ತಾಪುರದಲ್ಲಿ RSS parade ನಡೆಯುತ್ತಾ ಇಲ್ವಾ, AG Shashikiran Shetty ಅವರು ಕೊಡುವಂತಹ ವರದಿಯನ್ನ ಆಧರಿಸಿ ಹೈಕೋರ್ಟ್ ತೀರ್ಮಾನವನ್ನ ತೆಗೆದುಕೊಳ್ಳುತ್ತಾ ಅನ್ನೋದು ಕೂಡ ತೀವ್ರ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ನೋಡ್ಬೇಕು.
RSSಗೆ ಅಂಕುಶವನ್ನ ಹಾಕಬೇಕು ಅಂದುಕೊಂಡಿರುವಂತ ರಾಜ್ಯ ಸರ್ಕಾರಕ್ಕೆ ಹಿನ್ನಡೆ ಅಂತೂ ಆಗಿದೆ. ಮತ್ತಷ್ಟು ನಮ್ಮೊಂದಿಗೆ ಈಗ ಹಿರಿಯ ವಕೀಲರಾಗಿರುವಂತಹ ಸುನಿಲ್ ಕುಮಾರ್ ಅವರು ಸಂಪರ್ಕದಲ್ಲಿದ್ದಾರೆ. ಸುನಿಲ್ ಕುಮಾರ್ ಅವರು ನಮಸ್ಕಾರ.
ನಮಸ್ತೆ ನಾಗೇಂದ್ರ ಹೇಳಿ.
ಈಗ ಒಂದು ರೀತಿಯಲ್ಲಿ ಹೈಕೋರ್ಟ್ ಒಂದು ರೀತಿಯಲ್ಲಿ ಶಾಕ್ ಮೇಲೆ ಶಾಕ್ ಅನ್ನ ಕೊಡ್ತಾ ಇದೆ ಅಂತಂದ್ರು ಕೂಡ ತಪ್ಪಾಗೋದಿಲ್ಲ. ಯಾಕಂದ್ರೆ ಇವತ್ತು ಅರ್ಜಿಯನ್ನ ತಿರಸ್ಕಾರ ಮಾಡಿದೆ ಕೋರ್ಟ್. ತಮ್ಮ ಮೊದಲ ಪ್ರತಿಕ್ರಿಯೆ ಸುನಿಲ್ ಕುಮಾರ್ ಅವರು.
ಒಂದು ಇದು ರಾಜ್ಯ ಸರ್ಕಾರಕ್ಕೆ ಒಂದು ಎಲ್ಲೋ ಒಂದ್ ಕಡೆ ತಾತ್ಕಾಲಿಕವಾಗಿ ಒಂದು ಹಿನ್ನಡೆ ಆಗಿದೆ, ಖಂಡಿತವಾಗ್ಲೂ ಒಂದು ಹಿನ್ನಡೆ ಅನ್ಕೋಬೇಕು ನಾವು. ಯಾಕಂದ್ರೆ ಆಲ್ರೆಡಿ ಸಿಂಗಲ್ ಬೆಂಚ್ ಮುಂದೆ ನ್ಯಾಯಾಧೀಶರು ಒಂದು ಇಂಟ್ರಿಮ್ ಆರ್ಡರ್ ಕೊಟ್ಟ ನಂತರ ಅವ್ರಿಗೆ ಅದನ್ನ ಚಾಲೆಂಜ್ ಮಾಡಿ ಅದೇ ನ್ಯಾಯಾಧೀಶರ ಮುಂದೆ ರಿಕ್ವೆಸ್ಟ್ ಮಾಡಿಕೊಂಡು ವೆಕೆಟಿಂಗ್ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಒಂದು ಅವಕಾಶ ಇತ್ತು. ಬಟ್ ತಪ್ಪು ಕಾನೂನು ಮಾಹಿತಿ ಅಥವಾ ತಪ್ಪು ಕಾನೂನು ಸಲಹೆ ಮುಖಾಂತರ ಅದನ್ನ ಪ್ರತಿಷ್ಠೆಯಾಗಿ ತಗೊಂಡು ಚಾಲೆಂಜ್ ಮಾಡಿ ಬೇರೆ ಡಬಲ್ ಬೆಂಚ್ಗೆ ಹೋಗ್ತೀವಿ, ವೆಕೆಟ್ ಮಾಡ್ತೀವಿ ಅಂತ ಹೋದಂಥದ್ದು ಮೊದಲನೇ ತಪ್ಪು.
ಹ್ಮ್
ಹಾಗಾಗಿ ಅಲ್ಲಿ ಡಬಲ್ ಬೆಂಚ್ ಏನು ಅಭಿಪ್ರಾಯ ಪಟ್ಟಿದೆ ಅಂದ್ರೆ, ಆಲ್ರೆಡಿ ಸಿಂಗಲ್ ಜಡ್ಜ್ ಯಾರಿದಾರೋ ಅವ್ರ ಮುಂದೆ ಆಲ್ರೆಡಿ ವಿಚಾರಣೆ ಪೀಠದಲ್ಲಿ ಆಲ್ರೆಡಿ ಇದೆ. ಈ ಕೇಸ್ ಅಂತೂ ಇನ್ನೂ ಮುಕ್ತಾಯ ಆಗಿಲ್ಲ ಮತ್ತು ಸಂವಿಧಾನದ ಅನೇಕ ಅಂಶಗಳ ಬಗ್ಗೆ ಇಲ್ಲಿ ಚರ್ಚೆ ಆಗಿದೆ.
ಹ್ಮ್
ಈಗ ಪ್ರತಿಯೊಬ್ಬ ಸಾರ್ವಜನಿಕರ ಮೂಲಭೂತ ಹಕ್ಕು ಎಲ್ಲೋ ಒಂದ್ ಕಡೆ ಅಸೆಂಬ್ಲಿಗೆ ಸೇರುವಂಥದ್ದು, ಸಣ್ಣ ಸಣ್ಣ ಆರ್ಗನೈಸೇಷನ್ ಮಾಡುವಂಥದ್ದು, ಅದನ್ನೆಲ್ಲವೂ ಕೂಡ ಕಾನೂನು ಬಾಹಿರ ಅನ್ಬಿಟ್ರೆ ಸಂವಿಧಾನ ಕೊಟ್ಟಂತ ಹಕ್ಕುಗಳ ಉಲ್ಲಂಘನೆ ಆಗ್ತದೆ. ಅದ್ರ ಬಗ್ಗೆ ಸುದೀರ್ಘವಾಗಿ ವಾದ ಮಂಡನೆ ಎಲ್ಲೂ ಆಗಿಲ್ಲ. ಆದ್ರೂ ಕೂಡ ನಿಮ್ಗೆ ಯಾಕೆ ಇಷ್ಟು ಆತುರ, ಇದು ಯಾಕೆ ವೈಯಕ್ತಿಕವಾಗಿ ತಗೊಂಡು ನೀವು ಡಿವಿಷನ್ ಬೆಂಚ್ ಬಂದಿದ್ದೀರಿ ಅಂತ ಡಿವಿಷನ್ ಬೆಂಚ್ ಅಬ್ಸರ್ವ್ ಮಾಡಿರುವಂಥದ್ದು ಎಲ್ಲೂ ನಮ್ಮ ರಾಜ್ಯ ಸರ್ಕಾರಕ್ಕೆ ಖಂಡಿತವಾಗ್ಲೂ ಹಿನ್ನಡೆ ಆಗಿದೆ.
ಹ್ಮ್ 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 ಅಂದ್ರೆ ಈಗ ವಿಭಾಗೀಯ ಪೀಠ ತೆಗೆದುಕೊಂಡಂತ ಈ ಒಂದು ನಿರ್ಧಾರ ರಾಜ್ಯ ಸರ್ಕಾರಕ್ಕೆ ಹಿನ್ನಡೆ ಆಗಿದ್ರು ಕೂಡ ರಾಜ್ಯ ಸರ್ಕಾರ ಈಗ ಈ ವಿಚಾರದಲ್ಲಿ ಮುಂದಿನ ದಿನದಲ್ಲಿ ಮತ್ತೊಮ್ಮೆ ಕಾನೂನಾತ್ಮಕವಾದಂತ ಸಮರಕ್ಕೆ ಮುಂದುವರಿಸುವಂತ ಆಪ್ಷನ್ಗಳು ಇದೆಯಾ?
ಖಂಡಿತ ಖಂಡಿತ ಇದೆ. ಈಗ ವಿಭಾಗೀಯ ಪೀಠ ಏನು ಕೊಟ್ಟ ಆದೇಶ ಕೊಟ್ಟಿದೆಯೋ ಆ ಆದೇಶನ ಗೌರವಿಸಿ ಮತ್ತೆ ಸಿಂಗಲ್ ಜಡ್ಜ್ ಯಾರಿದಾರೋ, ಯಾರು ನ್ಯಾಯಮೂರ್ತಿಗಳು ಸಿಂಗಲ್ ಜಡ್ಜ್ ಯಾರು ಆದೇಶ ಕೊಟ್ಟಿದ್ರು ಅವ್ರ ಮುಂದೆ ಹೋಗಿ ಅಪ್ಲಿಕೇಶನ್ ಹಾಕೊಂಡು ಈ ತರ ವಿಭಾಗೀಯ ಪೀಠ ಹೇಳಿದೆ, ನಾವು ನಿಮ್ಮ ಮುಂದೆ ಮತ್ತೊಂದ್ಸಲ ಬಂದಿದ್ದೀವಿ, ದಯವಿಟ್ಟು ಇದನ್ನ ನೀವು ಸ್ಟೇ ಮಾಡಬೇಡಿ, ವೆಕೇಟ್ ಮಾಡಿ ಅಂತ ಅಲ್ಲೂ ಕೇಳ್ಬೋದು. ಅಥವಾ ಇಲ್ಲ ನಾವು ಸುಪ್ರೀಂ ಕೋರ್ಟ್ಗೂ ಹೋಗ್ತೀವಿ ಅನ್ನೋದಾದ್ರೆ ಖಂಡಿತವಾಗ್ಲೂ ವಿಭಾಗೀಯ ಪೀಠದ ಆದೇಶದ ಮೇಲೆ ಚಾಲೆಂಜ್ ಮಾಡ್ಕೊಂಡು ಸುಪ್ರೀಂ ಕೋರ್ಟ್ ಕೂಡ ಹೋಗ್ಬೋದು. ಎರಡು ಆಯ್ಕೆ ಕೂಡ ರಾಜ್ಯ ಸರ್ಕಾರಕ್ಕೆ ಇರುತ್ತೆ.
Okay okay, thank you so much Sunil Kumar sir.
Thank you.